ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಹಲವಾರು ಅನುಕೂಲಗಳಿವೆ, ಸೌಲಭ್ಯಗಳಿವೆ ಮತ್ತು ಅನೇಕ ಅವಕಾಶಗಳಿವೆ. ಅದನ್ನು ಹುಡುಕಿಕೊಂಡು ನಾವು ಪ್ರಶ್ನೆ ಮಾಡಿ, ಪ್ರಯತ್ನ ಮಾಡಿ ನಾವು ಮುಂದಾದರೆ ಎಲ್ಲ ಸೌಲಭ್ಯಗಳನ್ನು ಪಡೆಯುವಂಥ ಅವಕಾಶಗಳು ನಮಗೆ ವಿಶೇಷ ಚೇತನರಿಗೆ ಇದೆ ಅಂತಕ್ಕಂಥ ವಿಚಾರ ಈ ಒಂದು ವರದಿಯಲ್ಲಿ ತಮಗೆ ಹೇಳ್ತಾ ಇದ್ದೀವಿ. ಕಾರಣ ಏನಂದರೆ, ರಾಜ್ಯದಲ್ಲಿ ಈ ಸುಮಾರು ಎಲ್ಲ ಜಿಲ್ಲೆಯಲ್ಲಿ ಇಂದಿರಾ ಕ್ಯಾಂಟೀನ್ ಅಂತಕ್ಕಂಥ ಇಂದಿರಾ ಕ್ಯಾಂಟೀನ್ ಅತಿ ಕಡುಬಡವರಿಗೆ, ಬಡವರಿಗೆ ಮತ್ತು ಅನೇಕ ನಿರ್ಗತಿಕರಿಗೆ ಕಡಿಮೆ ಹಣದಲ್ಲಿ, ಕಡಿಮೆ ದುಡ್ಡಿನಲ್ಲಿ ಹೊಟ್ಟೆ ತುಂಬ ಊಟ ಕೊಡ್ತಕ್ಕಂಥ ಒಂದು ಮಹತ್ತರ ಯೋಜನೆ ಇಂದಿರಾ ಕ್ಯಾಂಟೀನ್ ಯೋಜನೆ. ಇದು ರಾಜ್ಯ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ತಂದಂಥ ಒಂದು ಮಹತ್ವದ ಯೋಜನೆಯ ಯೋಜನೆಯಾಗಿದ್ದು, ಈ ಯೋಜನೆ ಅಡಿಯಲ್ಲಿ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ಗಳು ಬಡವರಿಗಾಗಿ ಅನ್ನ ಕೊಡ್ತಕ್ಕಂಥ, ಹಸಿವಿ ಹಸಿದ ಹೊಟ್ಟೆಗಳಿಗೆ ಅನ್ನ ನೀಡ್ತಕ್ಕಂಥ ಒಂದು ಉತ್ತಮ ಕೆಲಸ ಮಾಡ್ತಕ್ಕಂಥ ಈ ಒಂದು ಯೋಜನೆ. ಈ ಯೋಜನೆಯಲ್ಲಿ ವಿಶೇಷ ಚೇತನರಿಗೆ ಅವಕಾಶಗಳಿವೆ ಅನ್ನೋದನ್ನು ಈ ಒಂದು ವರದಿಯಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಜೊತೆಗೆ ಹಂಚಿಕೊಂಡಂಥ ವರದಿ ಪಿ ಯೇಸುನಾಥನ್ ಇವರು ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹನ್ ಅನೇಕ ವರದಿಗಳು, ಅನೇಕ ವಿಷಯಗಳನ್ನು ಹಂಚ್ಕೊಳ್ತಾ ಇರ್ತಾರೆ. ಆ ಒಂದು ವಿಷಯವಾಗಿ ಅವರೊಂದು ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಕಾರಣ ಏನಂದರೆ, ಎಲ್ಲೇ ಇಂದಿರಾ ಕ್ಯಾಂಟೀನ್ಗಳಿರಲಿ, ಆ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಅತೀ ಕಡಿಮೆ ದರದಲ್ಲಿ ಊಟ ಇರೋದನ್ನು ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಆದರೆ ಒಂದು ಅವಕಾಶ ಅವರು ಪಡೆದಂಥ ಒಂದು ಅವಕಾಶವನ್ನು ರಾಜ್ಯದ ಎಲ್ಲ ಅಂಗವಿಕಲರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಅವರು ಈ ಒಂದು ವರದಿಯಲ್ಲಿ ಅವರು ಮನೆ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಈ ಮೊದಲು ಅವರು ಬೆಂಗಳೂರು ನಗರದ ಬಿ ಬಿ ಎಂ ಪಿ ಇದು ಇರುವಾಗ, ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇರುವಾಗ ಅವರು ಒಂದು ಪ್ರಯತ್ನ ಮಾಡಿ, ಅಂಗವಿಕಲರಾಗಿದ್ದು ಒಂದು ಪ್ರಯತ್ನ ಮಾಡಿ ಬಿ ಬಿ ಎಂ ಪಿಗೆ ಇಂದಿರಾ ಕ್ಯಾಂಟೀನಲ್ಲಿ ವಿಶೇಷ ಚೇತನರಿಗೆ ಇರುವ ಅವಕಾಶಗಳ ಬಗ್ಗೆ ಮತ್ತು ಅಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಮಾಹಿತಿ ಹಕ್ಕಿನಡಿಯಲ್ಲಿ ಪ್ರಯತ್ನ ಮಾಡಿ ಮಾಹಿತಿಗಳನ್ನು ಪಡೆದು ಅಲ್ಲಿರ್ತಕ್ಕಂಥ ಆಗಿನ ಆಯುಕ್ತರು ಬಿ ಬಿ ಎಂ ಪಿ ಆಯುಕ್ತರಾದಂಥ ತುಷಾರಗಿರಿ ಸರ್ ಅವರು ಈ ಒಂದು ಸಂದರ್ಭದಲ್ಲಿ ಅವರು ಪ್ರಯತ್ನ ಮಾಡಿದ ಇಂದಿರಾ ಕ್ಯಾಂಟೀನ್ ಎಲ್ಲಿದು ಎಲ್ಲಿರುವುದಂದರೆ ಬೆಂಗಳೂರಿನ ವಾರ್ಡ್ ನಂಬರ್ ನೂರ ಹತ್ತರಲ್ಲಿರ್ತಕ್ಕಂಥ ಸಂಪಂಗಿ ನಗರ ಅದ ಅಲ್ಲಿರುವಂಥ ಇಂದಿರಾ ಕ್ಯಾಂಟೀನಲ್ಲಿ ಅವರು ಈ ಒಂದು ಪ್ರಯತ್ನ ಮಾಡಿ ವಿಶೇಷ ಚೇತನರಿಗೆ ಸೌಲಭ್ಯಗಳು ಇದ್- ಇದ್ದಾವೆ, ವಿಶೇಷ ಚೇತನರಿಗೆ ಇಲ್ಲಿ ಅವಕಾಶ ಇದೇನಾ ಇಲ್ಲ ಅಂತಕ್ಕಂಥ ವಿಚಾರ ತಿಳ್ಕೊಂಡು ಪ್ರಯತ್ನ ಮಾಡಿದಾಗ ಖುದ್ದು ತುಷಾರಗಿರಿ ಸಾಹೇಬರು ಅಂದ್ರೆ ಆಗಿನ ಆಯುಕ್ತರು, ಬಿ ಬಿ ಎಂ ಪಿ ಆಯುಕ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಮತ್ತು ಆ ಇಂದಿರಾ ಕ್ಯಾಂಟೀನಿಗೆ ಅಂದ್ರೆ ಸಂಪಂಗಿ ನಗರದಲ್ಲಿರ್ತಕ್ಕಂಥ ವಾರ್ಡ್ ನಂಬರ್ ನೂರ ಹತ್ತರ ಇಂದಿರಾ ಕ್ಯಾಂಟೀನಿಗೆ ಭೇಟಿ ಕೊಟ್ಟು ಅಲ್ಲಿ ಸಮಸ್ಯೆ ಆಗಿರುವುದನ್ನು ಸರಿಪಡಿಸಿ ಆ ಸಾಮಾಜಿಕ ಕಾರ್ಯಕರ್ತರು, ಅಂಗವಿಕಲರು ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ ಪಿ ಯಶುನಾಥನ್ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ಇಲ್ಲಿ ವಿಶೇಷ ಚೇತನರಿಗೆ ಉಚಿತವಾಗಿ ಆಹಾರವನ್ನು ಕೊಡಬೇಕು, ಅವರಿಗೆ ಉಚಿತ ಉಚಿತ ಉಚಿತವಾಗಿ ಊಟ ಕೊಡಬೇಕು ಅಂತಕ್ಕಂಥ ಮೌಖಿಕ ಆದೇಶ ಮಾಡಿರೋದನ್ನು ಇಲ್ಲಿ ಅವರು ಹಂಚಿಕೊಂಡಿದ್ದಾರೆ. ಆ ಉದ್ದೇಶಕ್ಕಾಗಿ ಈ ಒಂದು ವಿಚಾರ ರಾಜ್ಯದ ಎಲ್ಲ ವಿಶೇಷಚೇತನರಿಗೆ ಇಂದಿರಾ ಕ್ಯಾಂಟೀನಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆ ಇರೋ ಬಗ್ಗೆ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಇಂದು ನಾನು ಇಂದಿರಾ ಕ್ಯಾಂಟೀನ್ಗೆ ನಾಷ್ಟ ಮಾಡಕ್ ಬಂದಿರ್ತೀನಿ.
ಆ ವಿಚಾರವಾಗಿ ತಮ್ಮ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಇಲ್ಲಿ ಇವತ್ತು ಬಿಸಿ ಬೇಳೆಬಾತು. ಮೊದಲು ಬಿಸಿ ಬೇಳೆಬಾತು ತುಂಬಾ ಚೆನ್ನಾಗಿತ್ತು, ತರಕಾರಿ ಎಲ್ಲ ಹಾಕೋರು, ತುಂಬಾ ಅದ್ಭುತವಾಗಿ ಖಾರ ಬೂಂದಿ ಹಾಕ್ತಿದ್ರು. ಇವತ್ತು ನಾನು ಬಂದಿದ್ದೀನಿ ಇಂದಿರಾ ಕ್ಯಾಂಟೀನ್ಗೆ. ರಾತ್ರಿ ಮಿಕ್ಕಿರೋ ಅನ್ನಕ್ಕೆ ಸಾಂಬಾರು ಮಿಕ್ಸ್ ಮಾಡಿ ಕೊಟ್ಬಿಟ್ಟವ್ರೆ. ನಾನು ನಾಷ್ಟ ಮಾಡಿದೆ, ಚೆನ್ನಾಗಿರ್ಲಿಲ್ಲ. ಮತ್ತೆ ನಾನು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅಲ್ಲಿ ಇದು ಪ್ರಸಾರ ಆಗ್ತದೆ. ಮತ್ತೆ ವಿಶೇಷ ಚೇತನರಿಗೆ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಉಚಿತ ಇದೆ, ಉಚಿತ ಇದೆ ಎಲ್ಲ ಇಂದಿರಾ ಕ್ಯಾಂಟೀನಲ್ಲಿ ತಿಳ್ಕೊಳ್ಬೇಕು ನೀವೆಲ್ಲರೂ. ಬಿಸಿಬೇಳೆ ಬಾತು ತುಂಬಾ ಚೆನ್ನಾಗಿಲ್ಲ, ಅದು ಫಸ್ಟ್ ತುಂಬಾ ಚೆನ್ನಾಗಿತ್ತು, ಈಗ ಚೆನ್ನಾಗಿಲ್ಲ. ನಾನು ತುಂಬಾ ಅನೇಕ ಮಾಧ್ಯಮಗಳಲ್ಲೆಲ್ಲ ಪ್ರಸಾರ ಆಗಿದೆ, ನಂದು ಪ್ರಸಾರ ಮಾಡಿದ್ದೀನಿ. ಮತ್ತೆ ದೂರುಗಳು ಕೂಡ ನಮ್ದು ಬಂದ್ ಬರ್ತಾ ಇರುತ್ತೆ. ಅದ್ರಲ್ಲಿ ಏನು ಅಂಥದ್ದೇನಿಲ್ಲ ರೀ. ಅದಕ್ಕೆ ಮಾನ್ಯ ರಾಜ್ಯ ಸರ್ಕಾರ ಒಂದು ವರದಿ ಕೇಳಿದ್ವಿ, ಇಂದಿರಾ ಕ್ಯಾಂಟೀನ್ಗಳಲ್ಲಿ ಲೆಕ್ಕ ಕೊಡಿ ಅಂತ. ಆದ್ರೆ ಇವ್ರು ಯಾವ್ದು ಲೆಕ್ಕ ಕೊಡ್ತಾ ಇಲ್ಲ. First B B M P Tusharagiri ಅವರು ಇದ್ದಾಗ ಲೆಕ್ಕ ಬರ್ತಿತ್ತು, ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರೋದ್ರಿಂದ ಲೆಕ್ಕ ಬರ್ತಾ ಇಲ್ಲ. ನಾಷ್ಟ ಎಲ್ಲ ಅಷ್ಟು ಚೆನ್ನಾಗಿ ಏನು ಇಲ್ಲ. ಅಂದ್ರೆ ಬಿಸಿ ಬೇಳೆಬಾತ್ ಇರ್ಬೇಕು, ಬಿಸಿ ಬೇಳೆಬಾತ್ಗೆ ಆ ಖಾರ ಬೂಂದಿ ಇರ್ಬೇಕು, ಅದಕ್ಕೆ ಸಾಂಬಾರ್ ಕೊಡ್ತಾರೆ. ತುಂಬಾ ವ್ಯವಸ್ಥಿತವಾಗಿ ಇರ್ಬೇಕಾಗಿತ್ತು, ಆದ್ರೆ ವ್ಯವಸ್ಥೆ ಸರಿ ಇಲ್ಲ. ಇದನ್ನ ಪರಿಶೀಲನೆ ಮಾಡಕ್ಕೆ ಸರ್ಕಾರಕ್ಕೆ ಟೈಮ್ ಇಲ್ಲ. ಇದನ್ನ ಒಂದು ತಂಡ ರಚನೆ ಮಾಡ್ಬೇಕು, ಅದನ್ನು ಮಾಡೋದಿಲ್ಲ. ಎಲ್ಲ ಜನಗಳು ಪಾಪ ಐದು ರೂಪಾಯಿ ಅಲ್ವಾ ಅಂತ ತಿನ್ಕೊಂಡು ಹೋಗ್ತಾರೆ. ಆದ್ರೆ ತುಂಬಾ ಬೆಲೆ ಇವ್ರಿಗೆ ಇಪ್ಪತ್ತೇಳು ರೂಪಾಯಿನೋ ಕೊಡ್ತಾರೆ ನಾಷ್ಟ, ಇವ್ರಿಗೆ ಇಷ್ಟು ರೈಟ್ ಅಂತಿದೆ. ಸರ್ಕಾರದ ಆ ಲೆಕ್ಕನೇ ಬೇರೆ, ಇವ್ರದೇ ಲೆಕ್ಕ ಬೇರೆ, ಆ ಥರ ಇದೆ. ಆದರೆ ಸಂವಿಧಾನದಲ್ಲಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಯಾರು ಮಾಡೋದಿಲ್ಲ, ಇದೇ ಸಮಸ್ಯೆ. ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡೋದಿಲ್ಲ. ವಿಕಲಚೇತನರಿಗೆ ಇದುವರೆಗೂ ಏನ ಅನುಕೂಲ ಏನಿಲ್ಲ ರೀ, ತುಂಬ ಸಮಸ್ಯೆ ಇದೆ. ನಾನು ಕೂಡ ರಾಜ್ಯ ಆಯುಕ್ತರಿಗೆ ದೂರು ಕೊಟ್ಟರು ದೂರು ತಗೊಳ್ಳಲ್ಲ ಅವರು. ಇದು ಸಮಸ್ಯೆಗಳು ನಮಗೆ ಎಲ್ಲ ಕಡೆ ಸಮಸ್ಯೆ ಇರೋದ್ರಿಂದ ನಮಗೂ ಬೇಜಾರಾಗ್ತಿದೆ. ಸಮಸ್ಯೆನೇ ಸರಿ ಮಾಡೋಕ್ಕೆ ಆಗ್ತಾ ಇಲ್ಲ. ಒಂದು ತಗೊಂಡ್ರೆ ಇನ್ನೊಂದು ಬರುತ್ತೆ, ಇನ್ನೊಂದು ತಗೊಂಡ್ರೆ ನಾನು ದಿನಕ್ಕೆ ಒಂದು ಐದಾರು ಕಂಪ್ಲೇಂಟ್ಗಳು ಹೋಗ್ತಾನೆ ಇರುತ್ತೆ. ಅದರಿಂದ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಆಗ್ತದೆ. ವಿಶೇಷ ಚೇತನರಿಗೆ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ. ವಿಕಲಚೇತನರಿಗೆ ಉಚಿತವಾಗಿ ಕೊಡ್ಬೇಕು ಎಲ್ಲ ಕಡೆ. ನಮಗೆ ಇಲ್ಲಿ ಉಚಿತನೇ ಕೊಡೋದು, ನಾವೆಲ್ಲ ಹೋಗಿ ಕೇಳ್ತೀವಿ. ಯಾಕಂದ್ರೆ ಫಸ್ಟೆಲ್ಲ ರೂಲ್ಸ್ ಇತ್ತು, ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ರೂಲ್ಸ್ ಇತ್ತು, ಎಲ್ಲ ವಿಕಲಚೇತನ ಉಚಿತ. ಇಲ್ಲಿ ಕಾಸು ಕೇಳಿದ್ರೆ ನಾನು ಕಾಸೆಲ್ಲ ಕೊಡಲ್ಲ ಅಂತೀನಿ, ಯಾಕಂದ್ರೆ ರೂಲ್ಸ್ ಇದೆ. ಆದ್ರೂ ನಾವೇನು ಮಾಡ್ತೀವಿ, ಕಾಸು ಕೊಟ್ಟು ತಿಂತೀವಿ, ಐದು ರೂಪಾಯಿ ಏನಿಲ್ಲ. ಆದರೆ ವಿಕಲಚೇತನ ತುಂಬ ಬಡವರು ಇರೋರು ಫ್ರೀಯಾಗಿ ನಾಷ್ಟ ಮಾಡ್ಬೋದು. ವಿಕಲಚೇತನ ಫಸ್ಟ್ ಪ್ರಿಫರೆನ್ಸ್. ಆದರೆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನೀವು ಪ್ರಶ್ನೆ ಮಾಡಿ ಅಂತ. ಜನಕ್ಕೆ ಎಷ್ಟು ಜನಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗೊತ್ತು? ಗೊತ್ತಿಲ್ಲ. ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾರು ಅಂತಾನೆ ಗೊತ್ತಿಲ್ಲ. ಅದನ್ನ ಹದಿನಾಲ್ಕನೇ ತಾರೀಕು ಒಂದು ಆಚರಣೆ ಮಾಡಿಬಿಡ್ತಾರೆ ಅಷ್ಟೇ, ಅವ್ರ ಫೋಟೋನ ಒಂದು ಮೂನಾರು ಹಾಕ್ಬಿಡ್ತಾರೆ. ಆದರೆ ಅವರ ಪುಸ್ತಕಗಳನ್ನ ಓದಿ ಪ್ರಶ್ನೆ ಮಾಡೋರು ಎಷ್ಟು ಜನ ಇದ್ದೀರಿ? ಎಲ್ಲ ಕಡೆ ಸಂಘಟನೆ, ಒಕ್ಕೂಟ, ಆಳು ಮೂಳು, ಕಸ ಕಡ್ಡಿ ಎಲ್ಲನೂ ಇರುತ್ತೆ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಪ್ರಶ್ನೆ ಮಾಡಿದ್ರೆ ನಮ್ಮ ದೇಶ ಈ ಥರ ಇರೋದಿಲ್ಲ, ಒಂದು ಸ್ಥಾನಕ್ಕೆ ಹೋಗ್ತದೆ. ಅದರಿಂದ ನಾನು ಹೇಳೋದು, ಎಲ್ಲರೂ ಪ್ರಶ್ನೆ ಮಾಡಿ. ಧನ್ಯವಾದ, ಶುಭ ದಿನ.